ಸಚೇತನ ಕಾರ್ಯಕ್ರಮ. ಇಂದಿನ ವಿಷಯ ಚಿತ್ರ ನೋಡಿ ಗುರುತಿಸು. ನನ್ನ ಹೆಸರು ಕೀರ್ತಿ.
ನನ್ನ ಹೆಸರು ದೀಕ್ಷಾ.
ನನ್ನ ಹೆಸರು ಭೂಮಿಕಾ.
ನನ್ನ ಹೆಸರು ರೇಖಾ.
ನನ್ನ ಹೆಸರು ಸಂದೀಪ.
ನನ್ನ ಹೆಸರು ಕಿರಣ.
ನನ್ನ ಹೆಸರು ಯಶೋಧ. ನಾವು 5ನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್.
ಇದು ಹುಡುಗ, ಮನೆ, ಹಸುಗಳು, ಸೇಬು, ಮಕ್ಕಳು, ಗುಲಾಬಿ.
ಇದು ಮೊಲ, ಇದು ನವಿಲು, ಇದು ಮಾವು, ಇದು ಆನೆ, ಇದು ಮನೆ, ಇದು ಗಿಳಿ.
ಇದು ನವಿಲು, ಇದು ಗುಲಾಬಿ ಗಿಡ, ಇದು ಹುಲಿ, ಇದು ಮರ, ಇದು ಗಿಳಿ, ಇದು ಆನೆ, ಮನೆ, ಇದು ಆನೆ, ಇದು ತುಳಸಿ ಕಟ್ಟೆ.
ಇದು ಗಿಳಿ, ಇದು ಪಾರಿವಾಳ, ಆನೆ, ಕುರಿ, ಬಸ್ಸು, ಮನೆ, ಹುಲಿ.
ಇದು ಆನೆ, ಇದು ಅಳಿಲು, ಇದು ಆಕಳು, ಇದು ಹುಲಿ, ಇದು ಆನೆ, ಇದು ಮಾವು, ಗೊಂಬೆ, ಪುಸ್ತಕ.
ಇದು ಒಂದು ಮೊಲ, ಬೆಕ್ಕು, ನಾಯಿ, ಕುದುರೆ, ಎತ್ತು, ಟಗರು.
ಇದು ಸಿಂಹ, ಇದು ಹುಲಿ, ಇದು ಜೀಬ್ರಾ, ಇದು ಹುಣಸೆ ಹಣ್ಣಿನ ಗಿಡ, ಇದು ದಾಳಂಬ್ರಿ ಗಿಡ, ಇದು ಬಾಳೆಹಣ್ಣಿನ ಗಿಡ, ಇದು ಪಪ್ಪಾಯ ಹಣ್ಣಿನ ಗಿಡ.
ಧನ್ಯವಾದ.